C times ನ್ಯೂಸ್ಗೆ ಸ್ವಾಗತ.
ಎಲ್ಲ ಇರೋ ಜನ ಎಲ್ಲ ಬಹಳ ಲೇಟ್ ಆಗಿದೆ ಅಂತ ನಿಖಿಲ್ ಅವರು ನಿಖಿಲ್ ಅಣ್ಣ ಅವರು ಅಂತ ಹೇಳ್ತಿದ್ದಾರೆ. ಒಂದೆರಡು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. Road over bridge R O B ಅಂತ ಏನು ಹೇಳ್ತಾರೋ, ನಮ್ಮ ಬಂಗಾರಪೇಟೆ ಕ್ಷೇತ್ರದಲ್ಲಿ ಸುಮಾರು ಎರಡು ಮೂರು ಕಡೆ ಜಾಸ್ತಿ ಹೆಚ್ಚು ಕಡಿಮೆ ಆಗ್ತದೆ. ಸ್ಯಾನಿಟೋರಿಯಂ ಇಲ್ಲೂ ಹೆಚ್ಚು ಕಡಿಮೆ ಆಗ್ತದೆ, ಕರೆಕ್ಟ್ ಅಲ್ಲ? ಸ್ಯಾನಿಟೋರಿಯಂ ಹೋಗ್ಬೇಕು ಅಂದ್ರೆ ನಿಮಗೆ ಸುಮಾರು ಒಂದು ಅರ್ಧ ಗಂಟೆ ಕಾಯ್ಬೇಕು ನೀವು. ಇದು ಕಾಮಸಮುದ್ರ, ದೇಶಹಳ್ಳಿ, ಎಸ್ ಎನ್ ರಿಸಾರ್ಟ್, ಈ ನಾಲ್ಕು R O B tender stage ಬಂದಿದೆ. ಇದು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಏನು ಆಗದೆ ಇರೋದು. ನನಗೆ ಒಂದು ವರ್ಷ ನೀವು ಏನು ಅವಕಾಶ ಕೊಟ್ಟಿದ್ದೀರೋ, ನೀವೇನು ಒಂದು ಆಶೀರ್ವಾದ ಮಾಡಿಕೊಟ್ರೋ, ಈ ಒಂದು ವರ್ಷದಲ್ಲಿ ಮಾಡಿ ತೋರಿಸಿದ್ದೀನಿ. ಇನ್ನೆರಡು ತಿಂಗಳಿಂದ ಮೂರು ತಿಂಗಳಿಂದ ಟೆಂಡರ್ ಆಗಿ ನಿಮ್ ಕೆಲಸ ಆಗುತ್ತೆ. ಈ ರೋಡ್ ಏನು ನಾಲ್ಕು ಲೇನ್ ಇತ್ತು, ದಿನಕ್ಕೆ ಸುಮಾರು ಒಂದು ಹತ್ತು ಹದಿನೈದು ಆಕ್ಸಿಡೆಂಟ್ಗಳಾಗ್ತಾ ಇತ್ತು. ಒಂದು ಹತ್ತು ಜನ ಆದ್ರೂ ಸಾಯ್ತಾ ಇದ್ರು. ಗಡ್ಕರಿ ಸಾಹೇಬ್ರಿಗೆ ಎರಡು ನಿಮಿಷ ಟೈಮ್ ಕೊಡಿ, ನಿಮಗೆ ಮಾತಾಡಬೇಕು, ನಾನು ಈ ಫೋರ್ ಲೇನ್ ಸಿಕ್ಸ್ ಲೇನ್ ಮಾಡಬೇಕು ಅಂತ ಕೇಳಿದೆ. ಅವ್ರು ಬರೀ ಎರಡು ನಿಮಿಷ ಕೊಡ್ತೀನಿ ನಿನಗೆ, ಏನು ನಿನಗೆ ಯಾಕೆ ಸಿಕ್ಸ್ ಲೇನ್ ಬೇಕು ಅಂತ ಹೇಳಿದ್ರು. ನಾನು ಒಂದೇ ಮಾತು ಹೇಳಿದೆ, ದಿನಕ್ಕೆ ಹದಿನೈದಿಂದ ಇಪ್ಪತ್ತು ಆಕ್ಸಿಡೆಂಟ್ ಆಗುತ್ತೆ, ದಿನಕ್ಕೆ ಒಂದು ಹತ್ತು ಜನ ಸಾಯ್ತಾರೆ. ಅದು ಯಾರಾದ್ರೂ ಕಾರಣ ಆದ್ರೆ ಅದು National Highway Authority of India, ಇಲ್ಲ ಅಂದ್ರೆ ನಿತಿನ್ ಗಡ್ಕರಿ ಸಾಹೇಬ್ರೆ ಕಾರಣ ಅಂತ ಹೇಳಿದೆ. ಸೆಕ್ರೆಟರಿನ ಕರೆದು ಫಸ್ಟ್ ಸ್ಯಾಂಕ್ಷನ್ ಮಾಡಿ ಕೊಟ್ಬಿಡಪ್ಪ ಇವನಿಗೆ ಅಂದ್ರು. ಇಂತಹ ಕೆಲಸ ನಾನು ಮಾಡ್ಕೊ ಮಾಡ್ಕೊಂಡು ಬರ್ತಾ ಇದ್ದೀನಿ. ಏನು ಸಂಘಟನೆ ಮಾಡ್ಬೇಕು ನೀವು ಸಮೃದ್ಧಿ ಮಂಜು ಅವರೇ, ನೀವು ಮುಂದೆ ಹೋಗಿ, ನಿಮ್ ಹಿಂದೆ ನಾವು ಬರ್ತೀವಿ. ಸಂಘಟನೆ ಮಾಡಕ್ಕೆ ನಿಮಗೆ ಒಂದು ಚಾತುರ್ಯತೆ ಐತೆ. You have that responsibility, you can do that. ನಿಮ್ ಹಿಂದೆ ನಾವು ಬರ್ತೀವಿ. ನೀವು ಯುವಕರಾದ್ರೇನು, ಇಲ್ಲಿ ವೇದಿಕೆ ಮೇಲೆ ಇವ್ರು ಯಾರ್ಯಾರು ಗಣ್ಯರಿದ್ದಾರೆ, ಎಲ್ಲರಿಗಿಂತ ಚಿಕ್ಕ ವಯಸ್ಸು ನಿಮ್ಮದೇ ಆದ್ರೇನು ನಿಮ್ ಹಿಂದೆ ನಾವು ಬರ್ತೀವಿ. ಯಾಕಂದ್ರೆ ಪಕ್ಷ ಸಂಘಟನೆ ಮಾಡಬೇಕು. ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಕುಮಾರಣ್ಣವ್ರು ಮುಖ್ಯಮಂತ್ರಿ ಮಾಡಬೇಕು. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದು ಏನು ಜವಾಬ್ದಾರಿ ಕೊಟ್ಟಿದಾರ ಕುಮಾರಣ್ಣ, ಅದಕ್ಕೆ ಕು- ಕೋಲಾರ ಜಿಲ್ಲೆಯಲ್ಲಿ ನೀವು ಮುಂದೆ ನೀವು ನಡೀರಿ, ನಿಮ್ಮ ಹಿಂದೆ ನಾವು ಇರ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.